ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಘಟಕ 4ರಲ್ಲಿ ಬರುವಂತಹ ಕಾವ್ಯದ ಬಗ್ಗೆ ತಿಳ್ಕೊಳ್ಳುವ. ಅದು ಒಂದು ಭರತ ಬಾಹುಬಲಿ ಪ್ರಸಂಗದ ಸಾರಾಂಶವನ್ನು ತಿಳ್ಕೊಳ್ಳುವ, ಹಾಗೆ ಪಠ್ಯದ ವಿಶ್ಲೇಷಣೆಯನ್ನು ಕೂಡ ತಿಳ್ಕೊಳ್ಳುವ. ದರೆಗೊಬ್ಬ ದಾನಶೂರ ಕರ್ಣನೆಂದಾದ ಪರ್ವ, ಆ ಒಂದು ಕಾವ್ಯದ ಬಗ್ಗೆ ಕೂಡ ನಾವು ಸಾರಾಂಶವನ್ನು ತಿಳಿಯುವ. ನೋಡಿ, ಪುಟ ಸಂಖ್ಯೆ 122ರಲ್ಲಿರುವಂಥದ್ದು ಭರತ ಬಾಹುಬಲಿ ಪ್ರಸಂಗ, ಕವಿ ರತ್ನಾಕರ ವರ್ಣಿ. ಇಲ್ಲಿ ನಾವು ಸ್ವಲ್ಪ ಪರಿಚಯವನ್ನು ಮಾಡಿಕೊಳ್ಳುವ. ಅಂದರೆ ಭರತ ಬಾಹುಬಲಿ ಪ್ರಸಂಗದ ಮೊದಲು ಈ ಭರತ ಯಾರು, ಬಾಹುಬಲಿ ಯಾರು ಎನ್ನುವಂತಹ ಒಂದು ಪರಿಚಯವನ್ನು ನಾವು ಮೊದಲಿಗೆ ಮಾಡಿಕೊಳ್ಳುವ. ನಾನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ ಸ್ನೇಹಿತರೆ. ಆದಿಜಿನನ ಹಿರಿಯ ಮಗ ಭರತೇಶ, ಭರತ ಅಂತ ಹೇಳ್ತೇವಲ್ಲ, ಅವರು ಆದಿಜಿನನ ಹಿರಿಯ ಮಗ ಭರತೇಶ ರಾಜ. ಅವರು ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದ. ಈತನ ಆಯುಧಾಗಾರದಲ್ಲಿ ಚಕ್ರರತ್ನ ಉದಯವಾಗುವಂಥದ್ದು. ಚಕ್ರರತ್ನ ಎನ್ನುವಂಥ ಬಿರುದು ಕೂಡ ಅವನಿಗೆ ಸಿಗ್ತದೆ. ಭರತ ಚಕ್ರರತ್ನದ ಜೊತೆಯಲ್ಲಿ ದಿಗ್ವಿಜಯಕ್ಕಾಗಿ ಹೋರಾಡ್ತಾನೆ. ಎಲ್ಲ ರಾಜರು ಭರತನನ್ನು ಒಪ್ಪಿಕೊಂಡು ಆತನಿಗೆ ಗೌರವ, ಕಪ್ಪ ಕಾಣಿಕೆಗಳನ್ನು ಕೊಡ್ತಾರೆ. ದಕ್ಷಿಣದ ಸಮುದ್ರದವರೆಗೆ ಪಶ್ಚಿಮ ಭಾಗದ ವಿಜಯಾರ್ಥ ಪರ್ವತದ ಭಾಗದವರೆಲ್ಲ ಭರತ ಜಯಿಸ್ತಾರೆ. ಭಾಗದವರನ್ನೆಲ್ಲ ಭರತ ಜಯಿಸಿ ರತ್ನಚಕ್ರ ಆ ಒಂದು ದಿಗ್ವಿಜಯವನ್ನು ಪಡೆದುಕೊಳ್ಳುವಂಥದ್ದು. ಪೂರ್ವಖಂಡವನ್ನೆಲ್ಲ ಜಯಿಸಿ ಕೇಚಾರಾಂಗನೆಯರನ್ನು ವಿವಾಹವಾಗಿ ನಮಿ ವಿನಮಿಯವರ ತಂಗಿ ಸುಭದ್ರೆಯನ್ನು ಮದುವೆಯಾಗುವುದರೊಂದಿಗೆ ಭರತನ ಚೈತ್ರಯಾತ್ರೆ ಮುಗಿಯುತ್ತದೆ. ಭರತ ಹಿಂದಿರುಗಿ ಬರುವಾಗ ಪೌದನಪುರದ ಮುಂದೆ ಚಕ್ರರತ್ನ ನಿಂತು ಬಿಡುತ್ತದೆ. ಅದು ಬಾಹುಬಲಿಯ ರಾಜಧಾನಿ. ತಮ್ಮಂದಿರಿಗೆ ತನ್ನನ್ನು ಬಂದು ಕಾಣಲು ಭರತ ಪತ್ರವನ್ನು ಬರೆಯುತ್ತಾನೆ. ಅಲ್ಲಿ ಅವನಿಗೆ ಒಂದು ದಿಗ್ವಿಜಯ, ಒಂದು ಜಯ ಸಿಗ್ತದೆ. ಅಲ್ಲಿ ಚಕ್ರರತ್ನ ಎನ್ನುವಂತಹ ಬಿರುದು ಕೂಡ ಬರ್ತದೆ. ನಂತರ ಭರತ ಪತ್ರವನ್ನು ಬರೆದು ತಮ್ಮಂದಿರೆಲ್ಲ ಬರಬೇಕು ಅಂತ ಕೇಳ್ಕೊಳ್ತಾರೆ. ಅವರೆಲ್ಲ ಬೇಸರದಿಂದ ದೀಕ್ಷೆಯನ್ನು ಪಡೆಯುತ್ತಾರೆ. ಬಾಹುಬಲಿಯ ಮನಸ್ಸನ್ನು ಒಲಿಸಲು ಭರತ ದಕ್ಷಿಣಾಂಕನನ್ನು ಕಳುಹಿಸುತ್ತಾನೆ. ಬಾಹುಬಲಿ ಅಣ್ಣನನ್ನು ನೋಡುವ ಬದಲು ಯುದ್ಧರಂಗದಲ್ಲಿಯೇ ಭೇಟಿ ಮಾಡುವೆ ಎನ್ನುತ್ತಾರೆ. ಈಗ ಭರತ ಅಣ್ಣ, ಭರತನ ತಮ್ಮ ಬಾಹುಬಲಿ. ಇಲ್ಲಿ ಬಾಹುಬಲಿ ಅಂದರೆ ಭರತನ ತಮ್ಮ. ಈ ಚಕ್ರರತ್ನ ಬಿರುದು ಬಂದ ನಂತರ ಎಲ್ಲರೂ ಬರಬೇಕು ಅಂತ ಕೇಳಿ ಕಳಿಸಿದಾಗ ಎಲ್ಲ ತಮ್ಮಂದಿರು ದೀಕ್ಷೆಯನ್ನು ಪಡೆದುಕೊಳ್ತಾರೆ. ಆದರೆ ಬಾಹುಬಲಿ ಬರುವುದಿಲ್ಲ. ಬಾಹುಬಲಿಯನ್ನು ಬರಲಿಕ್ಕೆ ಹೇಳಲಿಕ್ಕೆ ದಕ್ಷಿಣಾಂಕನನ್ನು ಕಳಿಸ್ತಾರೆ. ಯಾರು? ಭರತ. ಆದರೆ ಬಾಹುಬಲಿ ಒಪ್ಪಿಕೊಳ್ಳುವುದಿಲ್ಲ. ಬಾಹುಬಲಿ ಹೇಳುವಂಥದ್ದು ಮಾತು, ನಾವು ಯುದ್ಧರಂಗದಲ್ಲಿ ಭೇಟಿಯಾಗ್ತೇವೆ, ಅಣ್ಣನನ್ನು ನಾನು ಮಾತನಾಡಲು ಬರುವುದಿಲ್ಲ, ಅಣ್ಣನ ಜೊತೆಗೆ ನಾನು ಯುದ್ಧರಂಗದಲ್ಲಿ ಅವನನ್ನು ಭೇಟಿಯಾಗ್ತೇನೆ ಅಂತ ಹೇಳುವಂಥ ಮಾತು. ಭರತನ ಕಿರುಬೆರಳ ಪ್ರಸಂಗವು ಈ ಸಂದರ್ಭದಲ್ಲಿಯೇ ನಡೆಯುವಂಥದ್ದು. ಸೈನ್ಯಗಳ ಯುದ್ಧಕ್ಕಿಂತ ಇವರ ನಡುವೆಯೇ ಯುದ್ಧವಾಗುವುದು ಒಳ್ಳೆಯದೆಂದು ಎರಡು ಕಡೆಯ ಮಂತ್ರಿ ಪ್ರಮುಖರು ನಿರ್ಧರಿಸುತ್ತಾರೆ. ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧಗಳಾಗಬೇಕೆನ್ನುವುದು ಅಲ್ಲಿ ಮಾತುಕತೆ ಆಗ್ತದೆ, ನಿಶ್ಚಯವಾಗ್ತದೆ. ಅದರಂತೆ ಬಾಹುಬಲಿ ತಮ್ಮ ಭರತನಾದಂಥ ಅಣ್ಣನ ಜೊತೆಗೆ ಯುದ್ಧಕ್ಕೆ ಸನ್ನದ್ಧನಾಗಿ ನಿಲ್ಲುತ್ತಾನೆ. ನಿಲ್ಲುತ್ತಾರೆ, ಇಬ್ಬರು ಕೂಡ ಯುದ್ಧಕ್ಕೆ ನಿಲ್ತಾರೆ. ಯುದ್ಧದ ಸಂದರ್ಭದಲ್ಲಿನ ಮುಂದಿನ ಭಾಗವನ್ನೇ ಈ ಒಂದು ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಅವರು ಕೊಟ್ಟಿರುವಂಥದ್ದು. ಭರತ ಬಾಹುಬಲಿಯ ಪ್ರಸಂಗ ಆಗುವಂಥದ್ದು. ಇಲ್ಲಿ ಭರತ ಮತ್ತು ಬಾಹುಬಲಿಯ ನಡುವೆ ಮಾತುಕತೆ ಆಗ್ತದೆ. ಅದನ್ನೇ ಅವರು ಇಲ್ಲಿ ಈ ಒಂದು ಪದ್ಯದಲ್ಲಿ ನಾವು ಕಾಣುವಂಥದ್ದು. ಇದೆಲ್ಲ ಕೂಡ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಬರುವಂಥದ್ದು. ಇದರ ಕನ್ನಡದಲ್ಲಿ ಗದ್ಯ ಅನುವಾದವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ನಿಮಗೆ ಸಮಯ ಇದ್ದರೆ ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. 129ರಲ್ಲಿ ಇದೆ. ಆರಂಭದಿಂದ ಆ ಪದ್ಯದ ಸಂಪೂರ್ಣ ಗದ್ಯಾನುವಾದ. ಈ ಗದ್ಯಾನುವಾದದಲ್ಲಿ ಕನ್ನಡದಲ್ಲಿ ಎಲ್ಲ ವಿವರಣೆ ಇರುವುದರಿಂದ ಇದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಏನೂ ಕಷ್ಟ ಇಲ್ಲ. ಆದರೆ ಸಮಯಾವಕಾಶ ಬೇಕು. ಯಾಕಂದರೆ 4ರಿಂದ 5 ಪುಟದಷ್ಟೆಲ್ಲ ಈ ಗದ್ಯಾನುವಾದ ಇರೋದರಿಂದ ನೀವು ಸಮಯ ಇದ್ದರೆ ಅದನ್ನು ಓದ್ಕೊಳ್ಬೋದು. ನಾನದರ ವಿಶ್ಲೇಷಣೆಯನ್ನು ಹೇಳ್ತಾ ಹೋಗ್ತೇನೆ. ರತ್ನಾಕರ ವರ್ಣಿಯವರು ಬರೆದಿರುವ ಭರತೇಶ ವೈಭವದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು ಈ ಒಂದು ಕಾವ್ಯವು ಭರತ ಬಾಹುಬಲಿ ಪ್ರಸಂಗದಿಂದ ಆಗುವಂಥದ್ದು. ಇಲ್ಲಿ ಭರತನ ಬಗ್ಗೆ ಹೇಳ್ತಾ ಹೋಗ್ತಾರೆ. ಇಡೀ ಕಾವ್ಯವು ಭರತೇಶ ವೈಭವನು ಒಂದು ಅಪರೂಪದ ಕಾವ್ಯ ಅಂತಲೇ ಹೇಳ್ಬೋದು. ಭೋಗ ವಿಜಯ, ದಿಗ್ವಿಜಯ, ಯೋಗ ವಿಜಯ, ಮೋಕ್ಷ ವಿಜಯ ಮತ್ತು ಅರ್ಕ ಕೀರ್ತಿ ವಿಜಯ ಎನ್ನುವಂಥ 5 ವಿಜಯಗಳಾಗಿ ಅಲ್ಲಿ ವಿಂಗಡಣೆಯನ್ನು ಮಾಡುವಂಥದ್ದು. ಭರತನಿಗೆ 96,000 ಹೆಂಡತಿಯರಂತೆ. ಎಷ್ಟು? 96 ಹೆಂಡತಿಯರು ಸ್ನೇಹಿತರೆ. ಜೊತೆಗೆ ಅವನಿಗೆ ಚಕ್ರವರ್ತಿ ಎನ್ನುವಂಥ ಪಟ್ಟ ಕೂಡ ಸಿಗ್ತದೆ. ಹೀಗಿದ್ದರೂ ಕೂಡ ಭರತ ಭೋಗದಲ್ಲಿಯೇ ಯೋಗಿಯಾಗಿದ್ದಂಥವನು. ಅದಕ್ಕೆ ನಿದರ್ಶನ ಈ ಒಂದು ಪ್ರಸಂಗ ಅಂತ ಹೇಳ್ಬೋದು. ಭರತನ ಆಯುಧಾಗಾರದಲ್ಲಿ ಚಕ್ರರತ್ನ ಉದಯವಾಗಿರುವಂಥದ್ದು. ಭರತ ದಿಗ್ವಿಜಯವನ್ನು ಮುಗಿಸಿ ಎಲ್ಲದರಲ್ಲೂ ಜಯವನ್ನು ಗಳಿಸಿ ಹಿಂದಿರುಗಿ ಬರ್ತಾನೆ. ಪೌದನಪುರದಲ್ಲಿ ಚಕ್ರರತ್ನ ನಿಲ್ತದೆ. ಅದಕ್ಕೆ ಕಾರಣ ಏನಂದರೆ ಬಾಹುಬಲಿ ಅಣ್ಣನ ಒಡೆತನವನ್ನು ಒಪ್ಪಿರಲಿಲ್ಲ.
ಬಾಹುಬಲಿ ಭರತನ ತಮ್ಮ. ಅವನು ಭರತನಿಗೆ ಒಡೆತನ ಸಿಗುವಂಥದ್ದನ್ನು ಒಪ್ತಾ ಇಲ್ಲ. ಅವನು ಹೇಳ್ತಾನೆ, ನಾನು ಯುದ್ಧರಂಗದಲ್ಲಿ ಭೇಟಿಯಾಗ್ತೇನೆ, ಅವನನ್ನೀಗ ನಾನು ಭೇಟಿ ಆಗುವುದಿಲ್ಲ ಎನ್ನುವಂತಹ ಮಾತುಗಳನ್ನು ಆಡುವಂಥದ್ದು. ಭರತ ತಮ್ಮನನ್ನು ಕರೆತರಲು ದಕ್ಷಿಣಾಂಕನನ್ನು ಕಳಿಸ್ತಾರೆ. ಆದರೆ ಬಾಹುಬಲಿ ಅಣ್ಣನನ್ನು ಯುದ್ಧ ಭೂಮಿಯಲ್ಲೇ ನಾನು ನೋಡುತ್ತೇನೆ ಎಂದು ಹೇಳಿ ಕಳಿಸುತ್ತಾರೆ. ಮರುದಿನ ಯುದ್ಧ ಭೂಮಿಯಲ್ಲಿ ಭರತ ಬಾಹುಬಲಿ ಸಂಧಿಸುವಂಥದ್ದು. ಇಲ್ಲಿ ಈಗ ಯುದ್ಧ ಭೂಮಿಯಲ್ಲಿ ಅವರಿದ್ದಾರೆ, ಇಬ್ಬರು ಮಾತುಕತೆಯನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ತಮ್ಮನಾದಂತಹ ಬಾಹುಬಲಿಯು ಯಾವುದೇ ರೀತಿಯ ಮಾತುಕತೆಗೆ ಇಲ್ಲಿ ಸ್ಪಂದಿಸ್ತಾ ಇಲ್ಲ, ಅವರು ಮಾತುಕತೆಗೆ ಒಪ್ತಾ ಇಲ್ಲ. ಅವರದೇನಿತ್ತು, ಯುದ್ಧದಲ್ಲಿಯೇ ಎಲ್ಲವನ್ನು ಇತ್ಯರ್ಥ ಮಾಡುವಂತಹ ಒಂದು ಯೋಚನೆ ಅವರದಾಗಿತ್ತು. ಆಗ ಭರತ ಎಲ್ಲವನ್ನು ಕೂಡ ಬಾಹುಬಲಿಗೆ ಬೋಧಿಸ್ತಾನೆ, ಹೇಳ್ತಾನೆ, ಅಣ್ಣ, ಜೈನ ಧರ್ಮವನ್ನು ಪಾಲಿಸುವವರಿಗೆ ಯುದ್ಧ ನಿಷಿದ್ಧ ಎಂದ ಮೇಲೆ ಆದಿಜಿನನ ಮಕ್ಕಳು ನಾವು, ಯುದ್ಧದಲ್ಲಿ ತೊಡಗಿದರೆ ಈ ಪ್ರಪಂಚ ಏನು ಹೇಳಬಹುದು ತಮ್ಮ ಅಂತ ಅವನು ಕೇಳುವಂಥದ್ದು. ನಂಬಿದ ಧರ್ಮ ಏನಾಗಬಹುದೆಂದು ಭರತ ಚಿಂತಿಸ್ತಾನೆ. ಹಿಂಸೆಯನ್ನು ಕೈಗೊಳ್ಳುವ ಮೊದಲು, ಯುದ್ಧಕ್ಕೆ ತೊಡಗುವುದಕ್ಕೂ ಮೊದಲು ಭರತ ಮಾತಿನಿಂದಲೇ ಬಾಹುಬಲಿಯನ್ನು ಅಂದರೆ ತಮ್ಮನನ್ನು ಸಂತೈಸ್ತಾನೆ. ಅವನ ಮನಸ್ಸು ಪರಿವರ್ತನೆಯಾಗುವಂತಹ ರೀತಿಯಲ್ಲಿ ಮಾತುಗಳನ್ನಾಡ್ತಾನೆ. ಪರಿವರ್ತನೆ ಆಗಲಿಕ್ಕೆ ಅವನು ತುಂಬಾ ಪ್ರಯತ್ನ ಪಡ್ತಾರೆ. ನಾವಿಬ್ಬರು ಅಣ್ಣ ತಮ್ಮಂದಿರು, ಯಾರು ಯಾರ ಮೇಲೂ ಹಗೆತನ ಸಾಧಿಸಬೇಕೆಂದಿಲ್ಲ ಎಂದ ಮೇಲೆ ಈ ಒಂದು ವಿರಸ ಏಕೆ ನಿನಗೆ ತಮ್ಮ? ನೋಡು, ನಿಂಗೆ ಯಾಕೆ ನನ್ನ ಹತ್ರ ಇಷ್ಟೊಂದು ಸಿಟ್ಟು, ಯಾಕೆ ನಿನಗೆ ಕೋಪ? ನಾವು ಅಣ್ಣ ತಮ್ಮಂದಿರು ಅಂದ ಮೇಲೆ ಯಾಕೆ ಈ ಒಂದು ಹಗೆತನ ಯಾಕೆ? ತಮ್ಮನ ಮೇಲೆ ಇರುವ ಪ್ರೀತಿಯಿಂದ ನಾನು ನಿನಗೆ ಕರೆ ಕಳಿಸುವಂಥದ್ದು, ಆದರೆ ನಿನಗೆ ಅಣ್ಣನೆಂಬ ಪ್ರೀತಿ ಇಲ್ಲ. ನಾವಿಬ್ಬರು ಯುದ್ಧ ಮಾಡಿದರೆ ಮುಂದಿನ ಜನಾಂಗಕ್ಕೆ ಏನಂತ ನಾವು ಉತ್ತರ ಕೊಡುವಂಥದ್ದು? ಸೋದರ ಕಲಹದ ನಾಂದಿಯನ್ನು ನಾವೇ ಬರೆದಂತಾಗ್ತದಲ್ವ? ಅಣ್ಣ ತಮ್ಮಂದಿರ ಜಗಳ ಅಂತ ನಾವೇ ಹೇಳಿದಂತಾಗ್ತದಲ್ವ? ನೀನು ಬಾಹುಬಲಿ, ನಿನ್ನನ್ನು ನಾನು ಯಾವ ಯುದ್ಧದಲ್ಲೂ ಕೂಡ ಗೆಲ್ಲಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾಕಂದರೆ ನೀನು ಅಷ್ಟು ಪರಾಕ್ರಮಿ. ನೀನೇ ರಾಜ್ಯವನ್ನು ಆಳು, ಈ ರಾಜ್ಯ ನನಗೆ ಬೇಕು ಅಂತ ಇಲ್ಲ, ಇದನ್ನು ಸಂಪೂರ್ಣವಾಗಿ ನೀನೇ ರಾಜ್ಯವನ್ನು ಆಳು. ನಾನು ದೂರದಲ್ಲಿದ್ದು ನಿನ್ನ ದೊರೆತನವನ್ನು ನೋಡ್ತೇನೆ, ನಿನಗಾಗಿ ಈ ಭೂಮಂಡಲವನ್ನು ಗೆದ್ದಿರುವೆ ಎನ್ನುತ್ತಾರೆ ಭರತ. ಭರತನ ವ್ಯಕ್ತಿತ್ವ ಮನುಕುಲಕ್ಕೆ ಒಂದು ದಾರಿದೀಪದಂತಿದೆ. ದ್ವೇಷ, ಅಸೂಯೆ, ವೈಭವದ ಮೇಲಿನ ಆಸೆಯಂತಹ ಕೆಟ್ಟ ಭಾವನೆಗಳಿಗಿಂತ ಪ್ರೀತಿಯೇ ದೊಡ್ಡದು ಎನ್ನುವಂತಹ ಸಂದೇಶವನ್ನು ಭರತನು ಮಾತುಗಳಲ್ಲಿ ನೀಡ್ತಾನೆ. ನೋಡು ತಮ್ಮ, ಈ ಒಂದು ರಾಜ್ಯ ಬೇಕು ಎನ್ನುವಂತಹದ್ದು ನಿನಗಿರುವಂಥದ್ದು, ಈ ರಾಜ್ಯವನ್ನೇ ನಾನು ಆಳಬೇಕು ಎಂಬ ಕಾರಣದಿಂದಾಗಿ ಯುದ್ಧಕ್ಕೆ ಬಂದಿರುವೆ ಅಲ್ವಾ? ನೀನು ಇಟ್ಟುಕೋ, ಎಲ್ಲವನ್ನು ನೀನೇ ಇಟ್ಟುಕೋ, ನೀನೇ ರಾಜ್ಯಭಾರವನ್ನು ಮಾಡು, ನೀನೇ ಒಡೆತನವನ್ನು ಮಾಡು, ನನಗೇನೂ ಬೇಡ, ನಾನು ದೂರದಲ್ಲಿ ನಿಂತು ನೋಡ್ತೇನೆ.
ಆದರೆ ಈ ಜಗಳ ಯಾಕೆ, ಈ ಮುನಿಸು ಯಾಕೆ, ಪ್ರೀತಿಯಿಂದ ಇರುವ ನಾವು ಅಂತ ಕೇಳುವಂಥದ್ದು ಇಲ್ಲಿ ಅಣ್ಣನ ಆ ಒಂದು ವ್ಯಕ್ತಿತ್ವ ನಮಗೆ ಕಾಣ್ತದೆ. ಬಲದಲ್ಲಿ, ಹಿರಿತನದಲ್ಲಿ, ಗುಣದಲ್ಲಿ ಆಕಾಶದೆತ್ತರದ ಉನ್ನತಿಯನ್ನು ಹೊಂದಿದವನು ಭರತ. ತಮ್ಮನಿಗಾಗಿ, ಅವನ ಸಂತೋಷಕ್ಕಾಗಿ ಅವನಿಗೆ ಬೇಕಾದಂತಿರಲು ಸಿದ್ಧನಾಗಿ ಬಿಡ್ತಾನೆ. ನೋಡು, ಯುದ್ಧ ಮಾತ್ರ ಬೇಡ, ನಿನಗೆ ಬೇಕಾದ್ದು ತಕೋ, ನಿನಗೆ ಈ ಇಡೀ ರಾಜ್ಯ ಯಾವುದು ಬೇಕಾದರೂ ತಗೋ, ನನಗೆ ಯಾವುದೂ ಬೇಡ, ಎಲ್ಲವೂ ನಿನಗೆ ಆಯಿತು, ನೀನು ಬಾಹುಬಲಿ, ನಿನ್ನನ್ನು ಗೆಲ್ಲಿಕ್ಕೆ ಖಂಡಿತವಾಗಿಯೂ ಸಾಧ್ಯವೇ ಇಲ್ಲ ತಮ್ಮ. ಬಾಹುಬಲಿ ಯುದ್ಧಕ್ಕೇನೋ ಸಿದ್ಧನಾಗಿರುತ್ತಾನೆ, ಆದರೆ ಭರತನ ಮಾತುಗಳನ್ನು ಕೇಳಿ ಅಷ್ಟೇ ತಾಳ್ಮೆಯಿಂದ ಕೇಳ್ತಾ ಇರ್ತಾನೆ. ಇಲ್ಲಿ ಬಾಹುಬಲಿಗೆ ಅಣ್ಣನ ಮೇಲಿದ್ದ ಗೌರವ, ವಾತ್ಸಲ್ಯ ಕೂಡ ಪ್ರಕಟ ಆಗ್ತದೆ. ಎಷ್ಟೊಂದು ಬೇಸರ, ಎಷ್ಟೊಂದು ಕೋಪ, ವಿರಸ ಇದ್ದರೂ ಕೂಡ ಅಣ್ಣನು ಹೇಳುವಂಥ ಮಾತುಗಳನ್ನೆಲ್ಲ ತಾಳ್ಮೆಯಿಂದ ಕೇಳ್ತಾ ಇರ್ತಾರೆ. ಆದ್ದರಿಂದ ಅವರ ವಾತ್ಸಲ್ಯ, ಗೌರವ ಅಲ್ಲಿ ಕಾಣುತ್ತದೆ. ಅಣ್ಣನ ಪ್ರೀತಿಯ ಮಾತುಗಳು ಗರುಡ ಮಂತ್ರದಿಂದ ಹಾವಿನ ವಿಷ ಇಳಿತದಂತೆ. ಅದೇ ರೀತಿಯಲ್ಲಿ ಭರತನು ಹೇಳಿದಂತಹ ಮಾತುಗಳು ತಮ್ಮನಾದಂತಹ ಬಾಹುಬಲಿಯ ಕೋಪವನ್ನು ತಣ್ಣಗಾಗಿಸಿದೆ. ಗರುಡ ಮಂತ್ರದಿಂದ ಯಾವ ರೀತಿ ಹಾವಿನ ವಿಷ ಇಳಿತದೆ, ಅದೇ ರೀತಿಯಲ್ಲಿ ಗರ್ವವನ್ನು ಇಳಿದು ಬಿಡುವಂತೆ ಮಾಡಿತ್ತು. ಭರತನ ಹೃದಯದ ಆಲೋಚನೆಗಳು ಬಾಹುಬಲಿಗೆ ಅರಿವಾಗ್ತದೆ. ಕಾರಣವಿಲ್ಲದ ಸಂದೇಹದಿಂದ ಅಣ್ಣನ ಮೇಲೆ ಕೈ ಮಾಡಲು ಬಂದ ತಪ್ಪಿಗೆ ನಾಚಿ ಪಶ್ಚಾತ್ತಾಪ ಪಡ್ತಾನೆ. ಯಾರು? ಬಾಹುಬಲಿ. ಅವನ ಮುಖ ನೋಡಲು ಕೂಡ ಹಿಂಜರಿತಾನೆ. ಮದನ ನೆನೆಸಿಕೊಂಡಿದ್ದರೂ ಮನಸ್ಸಿನಲ್ಲಿದ್ದ ಕಾಮನೆಗಳನ್ನೆಲ್ಲವನ್ನು ಸುಟ್ಟು ಹಾಕಿ ದೀಕ್ಷೆಯನ್ನು ಪಡೆಯುವ ನಿರ್ಧಾರಕ್ಕೆ ಬರುತ್ತಾನೆ ಬಾಹುಬಲಿ. ಭರತ ಸಂಸಾರದಲ್ಲಿದ್ದು ಯೋಗಿ ಎನ್ನುವ ಕೀರ್ತಿಗೆ ಪಾತ್ರನಾದರೆ ಬಾಹುಬಲಿ ತನ್ನನ್ನು ತಾನು ಅರಿತು ದೊಡ್ಡವನಾಗುತ್ತಾನೆ. ಸಂಬಂಧಗಳಿಗಿರುವ ಮಹತ್ವ, ಆದರ್ಶಗಳು, ಧರ್ಮ ಎಲ್ಲವೂ ಮಿಳಿತವಾಗಿರುವ ಉತ್ತಮ ಪ್ರಸಂಗವಾಗಿ ಈ ಭಾಗ ರತ್ನಾಕರದಿಂದ ಮೂಡಿಬಂದಿರುವಂಥದ್ದು ಕಾಣ್ಬೋದು. ರತ್ನಾಕರ ವರ್ಣಿಯವರು ಅದನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಅದರ ಜೊತೆಗೆ ನಾವು ಸ್ವಲ್ಪ ಅದರ ಸಾರಾಂಶವನ್ನು ತಿಳ್ಕೊಳ್ಳುವ, ಸಣ್ಣದಾಗಿ ಅದರ ಸಾರಾಂಶವನ್ನು ಕೂಡ ನಾನು ಹೇಳ್ತಾ ಹೋಗ್ತೇನೆ. ಭರತ ಬಾಹುಬಲಿಯರು ಯುದ್ಧ ಭೂಮಿಯಲ್ಲಿ ನಿಂತಿರ್ತಾರೆ. ಭರತ ತಮ್ಮನೊಡನೆ ಯುದ್ಧವನ್ನು ಅಪೇಕ್ಷಿಸಿರುವುದಿಲ್ಲ. ಇಬ್ಬರೂ ಸಮಬಲರಾಗಿರ್ತಾರೆ. ಭರತ ಯುದ್ಧವನ್ನು ಮಾಡುವ ಮುಂಚೆಯೇ ನಾನು ನಾಲ್ಕು ಮಾತುಗಳನ್ನು ಆಡುತ್ತೇನೆ ಎಂದು ಹೇಳುವಂಥದ್ದು. ಇಲ್ಲಿ ಭರತ ಅಣ್ಣ, ಬಾಹುಬಲಿ ತಮ್ಮನಾಗಿರ್ತಾರೆ. ಬಾಹುಬಲಿ, ಈ ಕದನಕ್ಕೆ ವಿರಸಕ್ಕೆ ಕಾರಣವೇನು? ನಿನಗೆ ಸೇರಿದ್ದನ್ನು ನಾನು ಪಡೆದಿಲ್ಲ, ನನಗೆ ಸೇರಿದ್ದನ್ನು ನೀನೂ ತೆಗೆದುಕೊಂಡಿಲ್ಲ. ಇಬ್ಬರೂ ಮೊದಲು ಹೇಗಿದ್ದೆಯೋ ಹಾಗೇ ಇದ್ದೇವೆ ಎಂದ ಮೇಲೆ ಈ ರೀತಿಯ ಒಂದು ಕದನದ ಆತುರವೇತಕ್ಕೆ ತಮ್ಮ ನಿನಗೆ? ನಾನು ನಿನಗಿಂತ ದೊಡ್ಡವನಾದ್ದರಿಂದ ನಿನ್ನನ್ನು ಬರಹೇಳಿದೆ ಅಷ್ಟೇ. ನನ್ನನ್ನು ಗೆದ್ದರೆ ನಿನಗೆ ಕೀರ್ತಿಯೇ? ನಾನು ಗೆದ್ದರೆ ಅದೊಂದು ಯಶಸ್ಸೇ ಹೇಳು? ಎಲ್ಲ ರೀತಿಯಲ್ಲೂ ನೀನೇ ಬಲವಂತ ತಮ್ಮ. ಅಪ್ಪ ಅದಕ್ಕೆ ನಿನಗೆ ಬಾಹುಬಲಿ ಎನ್ನುವಂಥ ಹೆಸರಿಟ್ಟರು ಎಂದ ಮೇಲೆ ಎಲ್ಲ ಯುದ್ಧಗಳಲ್ಲೂ ನೀನೇ ಗೆಲ್ಲುವೆ.
ಚಕ್ರವನ್ನು ನಾನು ಬಯಸಿರಲಿಲ್ಲ, ಅದು ತಾನಾಗಿಯೇ ಬಂದಿದ್ದು, ಅದು ದಿಗ್ವಿಜಯವಷ್ಟೇ. ನೀನೇ ಈ ರಾಜ್ಯವನ್ನು ತೆಗೆದುಕೋ, ನನಗೆ ಬೇಡ. ನೀನು ರಾಜ ಪದವಿಯಲ್ಲಿರುವುದನ್ನು ನೋಡಿ ನಾನು ಸಂತೋಷ ಪಡ್ತೇನೆ. ಈ ಮಾತನ್ನು ಕೇಳಿ ಬಾಹುಬಲಿಯ ಹೃದಯ ತಂಪಾಗಿ ತಾನು ನಡೆದುಕೊಂಡ ರೀತಿಗೆ ತಾನೇ ಪಶ್ಚಾತ್ತಾಪ ಪಡ್ತಾರೆ. ಅಣ್ಣನಿಗೆ ಮುಖ ತೋರಿಸಲು ನಾಚಿಕೊಂಡು ಮೋಕ್ಷಗಾಮಿಯಾಗಿ ದೀಕ್ಷೆಯನ್ನು ಪಡೆಯುವ ನಿರ್ಧಾರಕ್ಕೆ ಬರುವಂಥದ್ದೇ ಭರತ ಬಾಹುಬಲಿಯ ಪ್ರಸಂಗದಲ್ಲಿ ಕಾಣುವಂಥದ್ದು. ಇಲ್ಲಿ ಕಠಿಣ ಪದಗಳ ಅರ್ಥಗಳನ್ನು ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ರಿಪೀಟ್ ಆಗಿ ಬಂದಿರುವಂಥ ಎರಡು ಅರ್ಥ ಅಂದರೆ ಅನಲ ಅಂದರೆ ಬೆಂಕಿ, ನಾಸಿಕ ಅಂದರೆ ಮೂಗು. ಇನ್ನು ಇದರಲ್ಲಿ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೂಡ 2-3 ಬಾರಿ ಓದ್ಕೊಳ್ಳಿ. ಅದು ಯಾವ ಪ್ರಾಚೀನ ಕನ್ನಡ ಕಾವ್ಯದಿಂದ ಬಂದಿದೆ ಎನ್ನುವಂಥದ್ದು ನಮಗೆ ಗೊತ್ತಾಗಬೇಕಾದ್ರೆ ಇಲ್ಲಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಂಡು ನಿಮಗೆ ನೆನಪಿಗೆ ಬರ್ತದೆ. ಅವರು ಟೆಕ್ಸ್ಟ್ ಬುಕ್ಕಲ್ಲಿ ಅವರು ಕೊಟ್ಟಿರುವಂತಹ ಪ್ರಶ್ನೆಗಳಿಂದಲೇ ಆಯ್ಕೆಯನ್ನು ಮಾಡಿಕೊಡುವುದರಿಂದ ಅದನ್ನು 2-3 ಬಾರಿ ಓದ್ಕೊಳ್ಳಿ ಸ್ನೇಹಿತರೆ. ಇವಿಷ್ಟು ಭರತ ಬಾಹುಬಲಿ ಪ್ರಸಂಗದಲ್ಲಿ ಆಗಿರುವಂಥದ್ದು, ಅಣ್ಣ ಮತ್ತು ತಮ್ಮನ ನಡುವೆ ಆದಂತಹ ಮಾತುಕತೆಯನ್ನು ಅಲ್ಲಿ ವಿವರಿಸುವಂಥದ್ದು. ಇನ್ನು ಈ ಘಟಕ 4ರಲ್ಲಿ ಮತ್ತೊಂದು ಉಳಿದಿರುವಂತಹ ಕಾವ್ಯ ದರೆಗೊಬ್ಬ ದಾನಶೂರ ಕರ್ಣನಿಂದಾದ ಪರ್ವ, ಕರ್ಣನ ಬಗ್ಗೆ ಇರುವಂತಹ ಒಂದು ವಿಚಾರವಾಗಿರುವಂಥದ್ದು. ಇಲ್ಲಿ ಅದರ ಒಂದು ಆರಂಭದಲ್ಲಿ ಏನಾಯಿತು ಅಂತ ಹೇಳ್ತಾ ಹೋಗ್ತೇನೆ. ಮಹಾಭಾರತದಲ್ಲಿ ಕೌರವರು ಪಾಂಡವರು ಆರಂಭದಿಂದ ಅಂದರೆ ಚಿಕ್ಕ ವಯಸ್ಸಿನಿಂದಲೂ ಅವರು ವೈರಿಗಳಾಗಿಯೇ ಇದ್ದವರು. ಕೌರವ ನೇರವಾದ ರೀತಿಯಲ್ಲಿ ಪಾಂಡವರನ್ನು ಗೆಲ್ಲಲಾಗದೆ ಕಪಟ ಮೋಸದಿಂದ ಜೂಜಿನಿಂದ ಪಾಂಡವರನ್ನು ಗೆದ್ದು ಅವರನ್ನು ವನವಾಸಕ್ಕೆ ಕಳಿಸ್ತಾರೆ ಕೌರವರು. ಪಾಂಡವರು ತಮ್ಮ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ನಂತರ ಬಂದು ತಮ್ಮ ರಾಜ್ಯವನ್ನು ಭೂಮಿಯನ್ನು ಕೇಳಿದಾಗ ದುರ್ಯೋಧನನು ಕೊಡಲು ಒಪ್ಪುವುದಿಲ್ಲ. ಅದಕ್ಕೆ ಯುದ್ಧವೇ ಅನಿವಾರ್ಯ ಆಗ್ತದೆ. ಕೃಷ್ಣನನ್ನು ಸಂಧಾನ ಕಾರ್ಯಕ್ಕೂ ಕಳಿಸ್ತಾರೆ. ಆಗ ಕೂಡ ದುರ್ಯೋಧನ ಯಾವುದೇ ಮಾತಿಗೆ ಒಪ್ಪದಿದ್ದಾಗ ಕುರುಕ್ಷೇತ್ರ ಯುದ್ಧ ಆರಂಭವಾಗ್ತದೆ. ಅಲ್ಲಿ ಅನೇಕ ಕೌರವರೆಲ್ಲ ಸಾವನ್ನಪ್ತಾ ಹೋಗ್ತಾರೆ. ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿನ ಕರ್ಣ ಪರ್ವದ ಆಯ್ದ ಭಾಗವನ್ನು ಈ ಒಂದು ಕಾವ್ಯದಲ್ಲಿ ಕಾಣ್ಬೋದು. ಇಲ್ಲಿ ಇರುವಂಥದ್ದೆಲ್ಲ ಆ ಒಂದು ಕಾವ್ಯ ಆಗಿರ್ತದೆ. ಹಾಗೆ ನೋಡಿ, ತುಂಬ ಇದೆ ನೋಡಿ, 2, 3, 4, 5 ಪೇಜಿನಷ್ಟು ಅಲ್ಲಿದೆ. ಸಮಯಾವಕಾಶ ಇದ್ದರೆ ಅದರ ಗದ್ಯಾನುವಾದವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ನಮಗೆ ಸ್ವಲ್ಪ ಸಾರಾಂಶ ಗೊತ್ತಿದ್ದರೆ ಸಾಕು, ಅದನ್ನಷ್ಟೇ ಬರ್ಕೊಂಡು ಹೋದರೆ ಆಯಿತು. ನಿಮಗೆ ಸಮಯ ಇದ್ದರೆ ಮಾತ್ರ ಅದನ್ನು ಸಂಪೂರ್ಣವಾಗಿ ಓದ್ಕೊಳ್ಳಿ. ಗದ್ಯಾನುವಾದ 1, 2, 3, 4, 5 ಪುಟದಷ್ಟು ಗದ್ಯಾನುವಾದ ಇದೆ. ನಂತರ ಪಠ್ಯದ ವಿಶ್ಲೇಷಣೆ ಕೂಡ ಇದೆ. ನಾನು ಸಾರಾಂಶವನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಸಾರಾಂಶ ನಿಮಗೆ ಸರಿಯಾಗಿ ಗೊತ್ತಿದ್ದರೆ ನಿಮಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ಆ ಸಾರಾಂಶವನ್ನೇ ಆದಷ್ಟು ವಿವರಿಸ್ತಾ ವಿವರಿಸ್ತಾ ಬರೆಯಿರಿ ಸ್ನೇಹಿತರೆ. ಇಲ್ಲಿ ಕರ್ಣನ ಬಗ್ಗೆ ಹೆಚ್ಚಿನ ಮಾತುಗಳು ಅಂದರೆ ಕರ್ಣ ಯುದ್ಧ ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥಗಳಲ್ಲಿ ಈಣೆ ಅಂದರೆ ವೀಣೆ. ಇನ್ನು ಉಳಿದಿರುವಂತಹ ಪದಗಳ ಅರ್ಥಗಳನ್ನು ಓದ್ಕೊಳ್ಳಿ ಸ್ನೇಹಿತರೆ. ಸಾರಾಂಶವನ್ನು ಹೇಳ್ತಾ ಹೋಗ್ತೇನೆ. ಯುದ್ಧದಲ್ಲಿ ದ್ರೋಣರು ಸಾವನ್ನಪ್ಪುತ್ತಾರೆ. ಅಶ್ವತ್ಥಾಮ ತಾನು ಯುದ್ಧ ಮಾಡುತ್ತೇನೆ ಎಂದಾಗ ದುರ್ಯೋಧನ ಅದಕ್ಕೆ ಒಪ್ಪದೆ ಕರ್ಣನಿಗೆ ಪಟ್ಟ ಕಟ್ತಾನೆ. 14 ಲೋಕ ಸಿಗುವುದಾದರೂ ನಿನ್ನ ಸಹಾಯ ಬೇಡವೆಂದು ಅಶ್ವತ್ಥಾಮನಿಗೆ ಹೇಳುತ್ತಾನೆ. ಕರ್ಣ ದುರ್ಯೋಧನನನ್ನು ಗೆಲ್ಲಿಸುವ ಆಲೋಚನೆಯಲ್ಲಿ ಯುದ್ಧ ಮಾಡ್ತಾನೆ. ಇಲ್ಲಿ ದುರ್ಯೋಧನ ಮತ್ತು ಕರ್ಣ ಪ್ರಾಣ ಸ್ನೇಹಿತರಾಗಿರ್ತಾರೆ. ಕೃಷ್ಣ ಅರ್ಜುನನಿಗೆ ಯುದ್ಧದ ಭೀಕರತೆಯನ್ನು ತಿಳಿಸಿ ಸರಿಯಾಗಿ ಸಿದ್ಧನಾಗಲು ಹೇಳುತ್ತಾನೆ. ಕರ್ಣನ ಕಾಳಗ ಘಟೋತ್ಕಚನಿಂದ ನಡೆದು ಅವನು ಕರ್ಣನಿಂದ ಹತನಾಗುತ್ತಾನೆ. ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಕರ್ಣ ಯುದ್ಧಕ್ಕೆ ಬರ್ತಾ ಇದ್ದಾನೆ, ನೀನು ಸರಿಯಾಗಿ ಸಿದ್ಧತೆಯನ್ನು ಮಾಡ್ಕೋ ಅಂತ. ಮಗನ ಸಾವಿನಿಂದಂತ ನೊಂದಂತಹ ಭೀಮ ದುಶ್ಯಾಸನನ್ನು ಎದುರಿಸಲು ಸಿದ್ಧನಾಗುವನು. ಇತ್ತ ಕರ್ಣ ಸರಿಯಾದ ಸಾರಥಿ ಇಲ್ಲವೆಂದು ಹೇಳಿದಾಗ ದುರ್ಯೋಧನ ಕರ್ಣ ಆಶಯದಂತೆ ಶಲ್ಯನನ್ನು ಸಾರಥಿಯನ್ನಾಗಲು ಒಪ್ಪಿಸ್ತಾನೆ. ಶಲ್ಯ ಒಪ್ಪಿಕೊಳ್ಳುವುದಿಲ್ಲ, ನಂತರ ಸಾರಥಿಯಾಗ್ತಾನೆ. ನಂತರ ಭೀಮ ದುಶ್ಯಾಸನನನ್ನು ಕೊಂದು ದ್ರೌಪದಿಯ ಕರೆಸಿ ಅವನ ರಕ್ತದಿಂದ ಅವಳ ಮುಡಿಯನ್ನು ಕಟ್ಟಿ ತನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳುತ್ತಾನೆ. ಭೀಮನ ಸಹಾಯದಿಂದ ದ್ರೌಪದಿ ಸಂತಸ ಪಡುತ್ತಾಳೆ. ದುಶ್ಯಾಸನನ ಸಾವಿನಿಂದ ಕರ್ಣ ಕೊರಗಿ ಆ ದಿನ ಕೌರವನಿಗೆ ಸಂತೋಷವಾಗುವಂತೆ ಯುದ್ಧ ಮಾಡಬೇಕೆಂದು ಹೊರಡುತ್ತಾನೆ. ಅರ್ಜುನನಿಗೆ ಕರ್ಣನ ಮೇಲೆ ಮಮತೆ ಉಂಟಾದಾಗ ಕೃಷ್ಣ ಅದನ್ನು ಸರಿಪಡಿಸುತ್ತಾನೆ. ಅಂದರೆ ಇಲ್ಲಿ ಅರ್ಜುನನಿಗೆ ಅನಿಸ್ತದೆ ಕರ್ಣನ ಮೇಲೆ ಯುದ್ಧ ಮಾಡಲಿಕ್ಕೆ ಮನಸ್ಸಾಗುವುದಿಲ್ಲ. ಆಗ ಕೃಷ್ಣ ಅದನ್ನು ಸರಿಪಡಿಸುವಂಥದ್ದು. ಸರ್ಪಾಸ್ತ್ರ ಸರಿಯಾದ ಗುರಿಯಿಲ್ಲದೆ ಹಿಂದಿರುಗಿ ಬಂದಾಗ ಶಲ್ಯ ತನ್ನ ಮಾತನ್ನು ಕೇಳದ ಕರ್ಣನ ಮೇಲೆ ಕೋಪಗೊಂಡು ರಥವನ್ನು ಹೂಳುವಂತೆ ತುಳಿದು ಶಲ್ಯನು ಹೊರಡ್ತಾನೆ. ಕರ್ಣ ಏನು ಮಾಡ್ತಾನೆ, ಗಾಲಿಯನ್ನು ಆ ಒಂದು ರಥವನ್ನು ಸರಿಪಡಿಸಬೇಕೆನ್ನುವಂಥ ಸಂದರ್ಭದಲ್ಲಿ ಕೃಷ್ಣ ಬ್ರಾಹ್ಮಣನ ವೇಷದಲ್ಲಿ ತಾನೇ ಹೋಗಿ ಅಮೃತ ಕಲಶದಿಂದ ಕುಂಡಲಗಳನ್ನು ದಾನವನ್ನು ಪಡೆಯುವಂಥದ್ದು. ಅರ್ಜುನನಿಂದ ಕರ್ಣನ ಸಂಹಾರವಾಗಿ ಪಾಂಡವರಿಗೂ ಅವನಾರೆಂದು ತಿಳಿಯುತ್ತದೆ. ಅಂದರೆ ಇಲ್ಲಿ ಕರ್ಣನನ್ನು ಮೋಸದಿಂದ ಗೆಲ್ಲುವಂಥದ್ದು. ಅಂದರೆ ಕೃಷ್ಣ ಏನು ಮಾಡ್ತಾನೆ, ಬ್ರಾಹ್ಮಣನ ವೇಷವನ್ನು ಧರಿಸಿ ಅಲ್ಲಿ ಅಮೃತ ಕಲಶದಿಂದ ಕುಂಡಲವನ್ನು ಕೊಡು. ಕರ್ಣ ಕುಂಡಲ ಅಂದರೆ ಕಿವಿಯ ಆಭರಣ, ಕರ್ಣನ ಕಿವಿಯಲ್ಲಿರುವಂಥ ಆಭರಣವನ್ನು ಕೇಳ್ತಾನೆ. ಕರ್ಣನ ಕಿವಿಯಲ್ಲಿರುವಂಥ ಆಭರಣವನ್ನು ಕೊಟ್ಟಾಗ ಅವನ ಒಂದು ಆ ಒಂದು ಶಕ್ತಿ ಕಡಿಮೆ ಆಗುವಂಥದ್ದು. ಅಂತಹ ಸಂದರ್ಭದಲ್ಲಿ ನೀನು ಅವನನ್ನು ವಧೆ ಮಾಡಬೇಕು ಎನ್ನುವಂಥ ಮಾತು ಕೃಷ್ಣ ಅರ್ಜುನನಿಗೆ ಹೇಳಿರ್ತಾನೆ. ಅದರಂತೆ ಅರ್ಜುನ ಕರ್ಣನ ಸಂಹಾರವನ್ನು ಮಾಡುವಂಥದ್ದು ಕಾಣ್ತದೆ. ಇವಿಷ್ಟು ಕರ್ಣನ ದಾನಶೂರ ಕರ್ಣ ಅಂದರೆ ಎಲ್ಲವನ್ನು ಕೊಟ್ಟು ಬಿಡುವಂಥದ್ದು. ಅವನು ಎಲ್ಲವನ್ನು ದಾನ ಮಾಡ್ತಾನೆ. ಕೊನೆಯದಾಗಿ ಅವನು ದಾನವನ್ನು ಮಾಡಿ ತನ್ನ ಜೀವವನ್ನು ಕಳೆದುಕೊಳ್ಳುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಬಂದಿರುವಂಥ ಸಂದರ್ಭ ಸ್ವಾರಸ್ಯವನ್ನು 2-3 ಬಾರಿ ಓದ್ಕೊಳ್ಳಿ, ಅದು ಯಾವ ಕಾವ್ಯದಿಂದ ಬಂದಿದೆ ಅಂತ ನಮಗೆ ಗೊತ್ತಾಗ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ನಾಟಕ ಭಾಗವನ್ನು ಕಾಣುವಂಥದ್ದು.
ಇದೆಲ್ಲ ಕೂಡ ಪ್ರಾಚೀನ ಕನ್ನಡ ಕಾವ್ಯಗಳಾಯಿತು. ಇನ್ನು ಬರುವಂಥದ್ದು ಸಣ್ಣ ಕಥೆಗಳು, ಅವುಗಳನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ಈ ಸಾರಾಂಶವನ್ನಷ್ಟೇ ನೀವು ತಿಳ್ಕೊಳ್ಳಿ. ಆ ಸಾರಾಂಶವನ್ನು ಸರಿಯಾಗಿ ತಿಳ್ಕೊಂಡ್ರೆ ಎಲ್ಲ ಪ್ರಶ್ನೆಯೂ ಕೂಡ ನಿಮಗೆ ಉತ್ತರವನ್ನು ಬರಿತಾ ಹೋಗ್ಬೋದು. ಎಲ್ಲ ಪ್ರಶ್ನೆ ಕೂಡ ಆ ಸಾರಾಂಶವನ್ನು ಸರಿಯಾಗಿ ಬರಿತಾ ಹೋದರೆ ಆಯಿತು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.